ದಂತದ ಗೊಂಬೆ ಕೈ ಹಿಡಿದ ಬಾಡಿ ಬಿಲ್ಡರ್.
ನೋಡಬಳಂದವ ಮೊಗ್ಗಿನ ಮಾಲೆ ಚಂದವ.
ಇಪ್ಪತ್ತೆರಡು ವರ್ಷದವಳ ಜೊತೆ ನಲವತ್ತೆಂಟು ವರ್ಷದವನ ಮದುವೆ. ಆಕೆ ದಂತದ ಗೊಂಬೆ, ಕೈ ತೊಳೆದೇ ಮುಟ್ಟಬೇಕು. ಆತನದ್ದು ಕಟ್ಟುಮಸ್ತಾದ ಮೈಕಟ್ಟು. ಇಬ್ಬರೂ ಸಖತ್ ಜೋಡಿಗಳು, ದೃಷ್ಟಿಯಾಗೋ ತರ ಇದ್ದಾರೆ. ಆದ್ರೆ ಇವರಿಬ್ಬರ ಮಧ್ಯೆ ಮಾತ್ರ ಬರೋಬ್ಬರಿ ಇಪ್ಪತ್ತಾರು ವರ್ಷಗಳ ಅಂತರವಿದೆ. ಆಕೆಗೆ ಜಸ್ಟ್ ಇಪ್ಪತ್ತೆರಡು, ಅವನಿಗೆ ನಲವತ್ತೆಂಟು ವರ್ಷ. ಇಬ್ಬರೂ ಪ್ರೀತಿಯಲ್ಲಿ ಬಿದ್ರೆ ಇದ್ಯಾವುದೂ ಲೆಕ್ಕಕ್ಕೆ ಬರಲ್ಲ ಬಿಡಿ. ಅದರಲ್ಲೂ ಆತ ಒಂದ್ ಕಾಲದ Bollywood hero Sahil Khan style, excuse me ಚಿತ್ರಗಳ ಮೂಲಕ ಪರಿಚಯವಾಗಿದ್ರು. ಬಾಲಿವುಡ್ನಲ್ಲಿ ಎರಡೆರಡು ಮದುವೆಯಾಗೋದು, ಡಿವೋರ್ಸ್ ಆಗೋದೆಲ್ಲ ಸಾಮಾನ್ಯ. ಆದ್ರೆ ಸಾಹಿಲ್ ಖಾನ್ ಈಗ ಮದುವೆಯಾಗಿರೋದು ವಿಶೇಷ ಸುದ್ದಿಯಾಗಿದೆ. ಯುರೋಪ್ ಮೂಲದ ಮಿಲೆನಾ ಅಲೆಕ್ಸಾಂಡ್ರಾ ಜತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇಪ್ಪತ್ತೆರಡು ವರ್ಷದ ಯುರೋಪ್ನ ಬೆಲಾರಸ್ ಮೂಲದ ಮಿಲೆನಾ ಅಲೆಕ್ಸಾಂಡ್ರಾ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ರು. ದುಬೈನ ಅತ್ಯಂತ ಎತ್ತರದ ಕಟ್ಟಡ ಬುರ್ಜ್ ಖಲೀಫಾದಲ್ಲಿ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಅದ್ಧೂರಿಯಾಗಿ ಮದುವೆನೂ ಆದ್ರು. ಆ ನಂತರ ಇಸ್ಲಾಂ ಸಂಪ್ರದಾಯದಂತೆ ಮಿಲೆನಾ ಜೊತೆ ನಿಖಾ ಮಾಡ್ಕೊಂಡಿದ್ದಾರೆ. ಈ ಮದುವೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರವಲ್ಲದೆ ಬಾಲಿವುಡ್ನಲ್ಲೂ ಕೂಡ ಚರ್ಚೆಗೀಡಾಗಿದೆ. ಮಗಳ ವಯಸ್ಸಿನವಳ ಜೊತೆ ಮದುವೆಯಾಗುವ ಅವಶ್ಯಕತೆಯಾದ್ರೂ ಏನಿತ್ತು ಎನ್ನುವ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಆದ್ರೆ ಯಾರಿಗೂ ಕೇರ್ ಮಾಡದ ಇಬ್ಬರು ಪ್ರಣಯ ಪಕ್ಷಿಗಳು ಪ್ರೇಮ ಲೋಕದಲ್ಲಿ ಮುಳುಗಿದ್ದಾರೆ. ಅಂದಹಾಗೆ ಈ ಮೊದಲು ಸಾಹಿಲ್ ಖಾನ್ ನಿಗಾರ್ ಖಾನ್ ಎಂಬ ಚೆಲುವೆಯ ಜೊತೆ ಎರಡು ಸಾವಿರದ ಮೂರರಲ್ಲಿ ಮದುವೆಯಾಗಿದ್ರು. ಆಕೆಯು ಸಖತ್ ಬ್ಯೂಟಿಯಾಗಿದ್ಲು. ಆಕೆಯ ಜೊತೆಯಲ್ಲೂ ಸಾಕಷ್ಟು ಸುತ್ತಾಡಿದ್ರು. ಎರಡು ಸಾವಿರದ ಐದರಲ್ಲಿ ತಲಾಕ್ ಪಡೆದು ದೂರವಾದ್ರು. ದೂರವಾಗಿದ್ರು ಕೂಡ ಆಗಾಗ ಭೇಟಿಯಾಗ್ತಿದ್ರು. ಭೇಟಿಯಾದಾಗ ಚೆನ್ನಾಗಿಯೇ ಇರ್ತಾರೆ.
ಮದುವೆಯಾದಷ್ಟೇ ಬೇಗ ತಲಾಖ್ ನೀಡಿ ಇಬ್ಬರು ದೂರವಾಗ್ತಾರೆ ಎನ್ನುವ ಮಾತು ಕೂಡ ಕೇಳಿ ಬರ್ತಿವೆ. ಬಟ್ ಈ ಜೋಡಿ ಮಾತ್ರ ಸೂಪರ್ ಆಗಿದೆ ಅಂತಾರೆ ಕೆಲವರು. ಸೆಲೆಬ್ರಿಟಿಗಳು, ದುಡ್ಡಿರೋರು ಏನ್ ಮಾಡಿದ್ರು ನಡೆಯುತ್ತೆ ಬಿಡ್ರಿ ಅಂತಾರೆ ಸಾಮಾನ್ಯರು. ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.